Hi friends, welcome back to my YouTube channel. ನಾನು ನಿಮ್ಮ ಜ್ಯೋತಿ. ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಫ್ರೆಂಡ್ಸ್, ನಮ್ಮ ಮಕ್ಕಳ ಸ್ಕೂಲಲ್ಲಿ ಆ್ಯನ್ಯುವಲ್ ಸ್ಪೋರ್ಟ್ಸ್ day ಇತ್ತು. ಹಾಗಾಗಿ ಮಕ್ಕಳ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಸ್ಕೂಲಲ್ಲಿ ಎಲ್ ಕೆ ಜಿಯಿಂದ ತರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳವರೆಗೂ ರಜೆ ಕೊಟ್ಟಿದ್ದರು. ಹಾಗಾಗಿ ನನ್ನ ಮಗಳನ್ನ ನನ್ನ ಜೊತೆಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಮಕ್ಕಳು ಓದ್ತಿರೋ ಸ್ಕೂಲು ಇಲ್ಲಿ ನೋಡಿ, ಇನ್ಸ್ಪೈರ್ ಇಂಟರ್ ನ್ಯಾಷನಲ್ ಸ್ಕೂಲು, ಕಾರಗೋಡು ಮಗ್ಗೆ, ಆಲೂರು ತಾಲೂಕು, ಹಾಸನ್ ಡಿಸ್ಟಿಕ್. ಅದು ಬಂದು ರಾಯಲ್ ಕೊಪ್ಪಳಿಂದ ಮುಂದೆ ಸರ್ಕಲ್ ಇದೆ, ಅಲ್ಲಿ ಲೆಫ್ಟ್ ಸೈಡ್ ಹೋದರೆ ಅದೇ ಇನ್ಸ್ಪೈರ್ ಇಂಟರ್ನ್ಯಾಷನಲ್ ಸ್ಕೂಲು. ನನ್ನ ಮಕ್ಕಳು ಓದ್ತಿರೋದು, ಇಬ್ಬರು ಓದ್ತಿರೋದು ಅದೇ ಸ್ಕೂಲಲ್ಲಿ. ಎಜುಕೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ನನ್ನ ಮಕ್ಕಳು ಇಬ್ಬರು ಕೂಡ ಚೆನ್ನಾಗಿ ಓದ್ತಿದ್ದಾರೆ. ಆಗಲೇ ನೋಡಿ ಎಷ್ಟೊಂದು ವೆಹಿಕಲ್ಸ್ ಬಂದಿದ್ದಾವೆ. ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇಗೆ ಪಾರ್ಕಿಂಗಿಗೆ ಜಾಗ ಇರಲಿಲ್ಲ, ಅಷ್ಟೊಂದು ವೆಹಿಕಲ್ ಬಂದು ನಿಂತಿದ್ದು. ಸ್ಪೋರ್ಟ್ಸ್ ಡೇ ಬಂದುಬಿಟ್ಟು ಜನವರಿ ಹದಿಮೂರಕ್ಕೆ ಇದ್ದಿದ್ದು. ನಾನು ಸ್ವಲ್ಪ ವೀಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟೈಮು ಕೂಡ ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ಟೈಮ್ ಸಿಕ್ತು. ಹಾಗಾಗಿ ಇವತ್ತು ನಾನು ವೀಡಿಯೋ ಹಾಕಿದ್ದೀನಿ. ನಾವು ಸ್ಕೂಲಿಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಆಗಲೇ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸ್ಪೋರ್ಟ್ಸ್ ಮಾತ್ರ ಸ್ಟಾರ್ಟ್ ಆಗಿರಲಿಲ್ಲ. ಎಂಟ್ರೆನ್ಸಲ್ಲಿ ಪೇರೆಂಟ್ಸ್ಗೆಲ್ಲ ಕ್ಯಾಪ್ ಕೊಡ್ತಾಯಿದ್ರು. ನಾನು ನಮ್ಮ ಮನೆಯವ್ರು ಒಂದೊಂದು ಕ್ಯಾಪ್ ಕೂಡ ತೊಗೊಂಡ್ವಿ. ಸ್ಪೋರ್ಟ್ಸಿಗೆ ತುಂಬ ಜನ ಪೇರೆಂಟ್ಸ್ ಕೂಡ ಬಂದಿದ್ದರು. ನಮ್ಮನೆಯವ್ರು ಮಾತ್ರ ನನ್ನ ನಮ್ಮನ್ನ ಬಿಟ್ಬಿಟ್ಟು ಹೋಗ್ತೀನಿ, ನೆಕ್ಸ್ಟ್ ಬಂದು ಕರ್ಕೊಂಡು ಹೋಗ್ತೀನಿ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಅಂತಂದರು. ಹಾಗಾಗಿ ನಮ್ಮ ಮನೆಯವ್ರು ಹೋದ ಕ್ಯಾಪಲ್ಲಿ ಒಂದು ಫೋಟೋ ತೊಗೋಬೇಕು ಅಂತ ಅಂದ್ಕೊಂಡು ನಾವೆಲ್ಲ ಒಂದೊಂದು ಕ್ಯಾಪಲ್ಲಿ ಫೋಟೋ ತೊಗೊಂಡ್ವಿ. ನಾನು ನನ್ನ ಮಗಂಗೆ ಮಾತ್ರ ಸ್ಕೂಲಿತ್ತು, ನನ್ನ ಮಗಳಿಗೆ ಮಾತ್ರ ರಜೆ ಕೊಟ್ಟಿದ್ದರು. ಮಗಳನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ದು ಕರ್ ಕರ್ಕೊಂಡು ಹೋಗಿದ್ದೆ. ಆನಂತರ ಟೈಮು ಕೂಡ ಆಯಿತು, ಒಂದು ಒಂದೂವರೆ ಆಯಿತು. ಅಲ್ಲೇ ಊಟ ಕೂಡ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ಊಟ ಬಂದುಬಿಟ್ಟು ಸೌತ್ ಇಂಡಿಯನ್ ಮಾಡಿಸಿದ್ರು, ಸಖತ್ ಚೆನ್ನಾಗಿತ್ತು ಊಟ ಮಾತ್ರ. ಪಲಾವು, ಪಾಯಸ, ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಜಾಂಗೀರು, ಈ ಥರ ವೆರೈಟಿ ವೆರೈಟಿ ಕೊಟ್ಟಿದ್ದರು. ಸಖತ್ ಚೆನ್ನಾಗಿತ್ತು. ಹಾಗೆ ಊಟ ಕೂಡ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿ ಸ್ಟೇಜ್ ಹತ್ರ ಹೋಗ್ತಾಯಿದ್ವಿ. ನೋಡಿ, ಪ್ರೈಸ್ ರನ್ನರು ವಿನ್ನರಿಗೆಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಹಾಗೆ ಅದೊಂದು ವೀಡಿಯೋ ಕೂಡ ಮಾಡಿಕೊಂಡೆ. ಊಟ ಅಂತೂ ಆಯಿತು. ಊಟ ಆದಮೇಲೆ ನನ್ನ ಮಗಳ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು ನೋಡಿ, ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ರು. ಚಿಕ್ಕ ಮಕ್ಳ ಜೊತೆ ಮಾತಾಡೋಕೆ ಒಂಥರ ಖುಷಿ ಅಲ್ವಾ? ನಾನು ಏನೇನೋ ಕ್ವಶನ್ ಕೇಳ್ತಿದ್ದೆ, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾಯಿದ್ರು. ನನಗೂ ಸಣ್ಣ ಮಕ್ಕಳ ಜೊತೆ ಮಾತಾಡೋದಂದ್ರೆ ತುಂಬ ಇಷ್ಟ. ಹಾಗೆ ಮಕ್ಕಳ ಜೊತೆ ಮಾತಾಡಾದಮೇಲೆ ಒಂದು ಫನ್ನಿ ಗೇಮ್ ಅಂತ ಇತ್ತು. ನಾನು ಆಟಾಡಿದ್ದೆಲ್ಲ ಫನ್ನಿ ಗೇಮೇ. ನಾನು ಥ್ರೋಬಾಲು, ವಾಲಿಬಾಲ್ ಅಂತ ಈ ಥರ ಏನೂ ಆಟಾಡಿಲ್ಲ. ನೋಡಿ, ಇದೊಂದು ಫನ್ನಿ ಗೇಮ್ ಅಂತೆ. ಈ ಆಟ ಆಡೋಣ ಅಂತ ಈ ಗೇಮ್ಗೂ ಕೂಡ ಹೋದೆ. ಮತ್ತು ಇನ್ನೊಂದು ಫನ್ನಿ ಗೇಮ್ ಇತ್ತು, ಅದನ್ನೂ ಆಟ ಆಡಿದೆ. ಆಟ ಆಡಾದಮೇಲೆ ನಾನು ಅದೊಂದು ಗೇಮಲ್ಲಿ ಫಸ್ಟ್ ಪ್ರೈಸ್ ಬಂದೆ. ಖುಷಿ, ತುಂಬಾ ಖುಷಿ ಆಯಿತು.
ಎಲ್ಲ ಆಟ ಆಡೆಲ್ಲ ಮುಗಿದ್ಮೇಲೆ ನಮ್ಮ ಮನೆಯವ್ರು ಬಂದರು ಕರ್ಕೊಂಡು ಹೋಗೋಕ್ಕೆ. ಹಾಗಾಗಿ ಆಟ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. Take care, bye.